ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರ ಪಟ್ಟಣಗಳಿಗೆ ಕುಡಿಯಲು ಸರಬರಾಜು ಮಾಡಲಿ ಅಂತ ನಿರ್ಮಿಸಿರುವ ಕೆರೆಗಳಿಗೆ ರಕ್ಷಣೆ ಇಲ್ಲದಂತಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರ ನಿರ್ವಹಣೆಯ ಕೊರತೆಯಿಂದ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಸಿರುಗುಪ್ಪ ನಗರಕ್ಕೆ ಕೆರೆ ನಿರ್ಮಾಣವಾಗಿ ವರ್ಷಗಳೇ ಕಳೆದರೂ ಸುತ್ತು ಬೇಲಿ ಅಳವಡಿಕೆಯಾಗಿಲ್ಲ. ತೆಕ್ಕಲಕೋಟೆ ಕೆರೆಗೆ ತಂತಿ ಬೇಲಿಗೆ ಬೇಕಾಬಿಟ್ಟಿಯಾಗಿ ಅಳವಡಿಸಲಾಗಿದ್ದು, ಕೆರೆಯ ಒಳಗಡೆ ದನ ಕರುಗಳು ನುಸುಳ್ತಾ ಇವೆ. ಜಲಶುದ್ಧೀಕರಣ ಕೇಂದ್ರದಲ್ಲಿ ವಿದ್ಯುತ್ ಪರಿವರ್ತಕಗಳ ತಂತಿಗಳು ಕೆಳಗಡೆಯಲ್ಲಿ ಇದ್ದು ಜಾನುವಾರುಗಳ ಅಪಾಯಕ್ಕೆ ದಾರಿ ಮಾಡಿಕೊಟ್ಟಿದೆ. ಹಲವು ವರ್ಷಗಳಿಂದಲೂ ತುಕ್ಕು ಹಿಡಿದ ಯಂತ್ರಗಳು ಕಾಲಕಾಲಕ್ಕೆ ಸರಿಯಾಗಿ ನೀರು ಶುದ್ಧೀಕರಣ ಘಟಕಗಳ ದುರಸ್ತಿಯಾಗದಿರುವುದು ಜಲಜೀವಕ್ಕೆ ಸಂಕಷ್ಟ ಎದುರಾಗಿದೆ ಅಂದ್ರೆ ತಪ್ಪಾಗಲ್ಲ. ಕೆರೆಯ ದಡದಲ್ಲಿ ಮೇವು ಮತ್ತು ನೀರು ಅರಸಿಕೊಂಡು ಹೋಗುವ ಜನ ಜಾನುವಾರುಗಳಿಂದಾಗುವ ಅಪಾಯವನ್ನ ಕೇಳುವವರು ಇಲ್ಲದಂತಾಗಿದೆ. ಕೆಲವು ದಿನಗಳ ತೆಕ್ಕಲಕೋಟೆ ಪಟ್ಟಣದಲ್ಲಿ ಸರಬರಾಜು ಆದ ನಳದ ನೀರಲ್ಲಿ ರಕ್ತದ ನೀರು ಹರಿದು ಸಾರ್ವಜನಿಕ ವಲಯದಲ್ಲಿ ಭೀತಿಯನ್ನ ಉಂಟು ಮಾಡಿತ್ತು. ಆದರೂ ಅದೇ ಪಟ್ಟಣಕ್ಕೆ ಸರಬರಾಜು ಆಗುವ ದೇವಿನಗರ ಕೆರೆಯ ಒಳಭಾಗದಲ್ಲಿ ಕುರಿಗಳನ್ನ ಮೇಯಿಸ್ತಾ ಇದ್ರು ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ. ಬೇಸಿಗೆ ಅವಧಿಯಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಕೆರೆ ತುಂಬಲಾಗದೆ ಹದಿನೈದು ದಿನಗಳಿಗೊಮ್ಮೆ ನೀರು ಪೂರೈಕೆ ಮಾಡಲಾಗಿದ್ದು, ನಗರ ಮತ್ತು ಪಟ್ಟಣದಲ್ಲಿ ಆರ್ಒ ಘಟಕಗಳು ದುರಸ್ತಿಯಲ್ಲಿ ಇದ್ದು, ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಘಟಕಗಳು ಶಿಥಿಲಗೊಂಡು ಕೆಲವು ಘಟಕಗಳು ಅದರಲ್ಲಿನ ಸಾಮಗ್ರಿಗಳೇ ಮಾಯವಾಗಿರುತ್ತೆ. ಆದರೂ ಕೂಡ ಶುದ್ಧ ಕುಡಿಯುವ ನೀರಿನ ನಿರ್ವಹಣೆಗಾಗಿ ಸರ್ಕಾರದಿಂದ ಕೋಟಿ ಕೋಟಿ ಹಣ ವ್ಯಯಿಸಲಾಗ್ತಾ ಇದ್ದು, ಸಂಬಂಧಿಸಿದ ಅಧಿಕಾರಿಗಳ ಗಮನ ಹರಿಸಬೇಕು ಅಂತ ಸಾರ್ವಜನಿಕರ ಒತ್ತಾಯವಾಗಿದೆ. Honnurappa Siruguppa, TV twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.